Hi, hello, welcome back to Chaithra Anand YouTube channel. ನಾನು ನಿಮ್ಮ ಚೈತ್ರ. ಇವತ್ತು ದೀಪಾವಳಿ ಹಬ್ಬ, ಹಾಗಾಗಿ ಬೆಳಗ್ಗೆನೇ 5:30ಗೆ ಎದ್ದೆ. ಎದ್ದು ಮನೆಯಲ್ಲಿನ ಕೆಲಸ ಮುಗಿಸಿ ಕೆಳಗಡೆ ರಂಗೋಲಿ ಹಾಕೋಕೆ ಹೋಗೋಷ್ಟೊತ್ತಿಗೆ 6, 6:30 ಆಗೋಯ್ತು. ನಾನು ರಂಗೋಲಿ ಹಾಕೋಕೆ ಹೋದ ತಕ್ಷಣ ಮಕ್ಕಳಿಬ್ಬರು ಬಂದರು ರಂಗೋಲಿ ಹಾಕೋದಕ್ಕೆ. ಅಂದರೆ ಅವ್ರಿಗೆ ಕಲರ್ ಹಾಕೋದಂದರೆ ತುಂಬಾ ಇಷ್ಟ, ಹಾಗಾಗಿ ಅವ್ರಿಗೂ ಒಂದು ಸ್ವಲ್ಪ ಕೊಟ್ಟೆ. ಅವರು ತುಂಬ ಖುಷಿಯಿಂದ ಹಾಕ್ತಾರೆ ಈ ರೀತಿ ಹಬ್ಬದ ದಿವಸ ಎಲ್ಲರೂ. ಎಷ್ಟು ಚೆನ್ನಾಗಿರುತ್ತೆ ಅನಿಸುತ್ತೆ ರಂಗೋಲಿಗೆ ಕಲರ್ಸ್ ಎಲ್ಲ ಈ ರೀತಿ ಫಿಲ್ ಮಾಡಿ ಹಾಕೋದ್ರಿಂದ. ಡೈಲಿ ನಾವು ನಾರ್ಮಲಾಗಿ ರಂಗೋಲಿ ಹಾಕೋದಕ್ಕೂ ಈ ರೀತಿ ಹಬ್ಬದ ದಿವಸ ಹಾಕೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಎಷ್ಟು ಚೆನ್ನಾಗಿ ಅನಿಸುತ್ತೆ ನಮಗೆ ಅಂದರೆ ರಂಗೋಲಿನೇ ಅರ್ಧ ಕಳೆ ತಂದುಕೊಡುತ್ತೆ ಅಂತ ಹೇಳ್ಬೋದು ಹಬ್ಬದ ದಿವಸ, ಅಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಾಗೆ ಕೆಳಗಡೆ ರಂಗೋಲಿಯನ್ನು ಹಾಕಿ ಮೇಲೆ ಬಂದೆ. ಮೇಲೆ ಬಂದ ತಕ್ಷಣ ಮಕ್ಕಳು ಅಮ್ಮ ದೀಪಾವಳಿ ಸ್ಪೆಷಲ್ ಅಂತ ಹೇಳಿ ದೀಪದೇ ರಂಗೋಲಿ ಹಾಕಬೇಕು ಅಂತಿದ್ರು. ಹಾಗಾಗಿ ನಾನು ಸಹ ದೀಪದ ರಂಗೋಲಿನೇ ಹಾಕ್ತಾ ಇದ್ದೀನಿ. ಕೆಲಸ ಜಾಸ್ತಿ ಇರುತ್ತೆ, ಹಾಗಾಗಿ ನಾನು ಹಿಂದಿನ ದಿನವೇ ಎಲ್ಲ ಕೆಲಸನೂ ಅಂದರೆ ಯಾವ್ದಾವ್ದು ಪಾಸಿಬಲ್ ಇರುತ್ತೆ ಹಿಂದಿನ ದಿನ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇರೋಂಥ ಕೆಲಸಗಳನ್ನೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ನನಗೆ ಸ್ವಲ್ಪ ಈಸಿ ಆಯಿತು ಈ ಸರಿ. ದೇವ್ರ ಸಾಮಾನು ತೊಳ್ಕೊಳ್ಳೋದಾಗಿರ್ಬೋದು ಅಥವಾ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಇದೆಲ್ಲನೂ ಅಷ್ಟೇ ಹಿಂದಿನ ದಿವಸನೇ ಮಾಡ್ಕೊಂಬಿಡ್ತೀನಿ, ಹಾಗಾಗಿ ಈಸಿ ಆಗುತ್ತೆ. ಈ ರೀತಿ ರಂಗೋಲಿಯನ್ನೆಲ್ಲ ಹಾಕ್ಕೊಂಡೆ. ಮಕ್ಳಿಗಂತೂ ತುಂಬ ಖುಷಿಯಾಯಿತು, ಅವ್ರು ಇಷ್ಟಪಟ್ಟ ಹಾಗೆ ಆಗದೆ. ನೋಡಿ ಹೇಗೆ ಕಾಣ್ತಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ಸ್ನಾನ ಎಲ್ಲ ಆಯಿತು. ನಿನ್ನೆನೇ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ರಿಂದ ನನಗೆ ಇವತ್ತು ಬೇಗ ಆನ್ ಟೈಮ್ಗೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಯಿತು. ಕಜ್ಜಾಯನೂ ಸಹ ನಾವು ನಮ್ಮ ಮನೆಯಲ್ಲಿ ತಂಗಲ್ ಕಜ್ಜಾಯನ ನೋಂಬದಲ್ವ, ಹಾಗಾಗಿ ನಿನ್ನೆನೇ ಕಜ್ಜಾಯನೂ ಸಹ ಮಾಡಿಟ್ಟಿದ್ದೆ, ಬೇಗ ಬೇಗ ಆಗೋಯಿತು. ಹಾಗೆ ಮನೇಲಿ ಪೂಜೆ ಮಾಡಿ ನೋಮು ಎತ್ಕೊಂಡು ಹೋಗೋಣ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಿದ್ದೆ. ನಮ್ಮಲ್ಲಿ ಮುಕ್ಕೋಗದೆ ಇರೋ ಥರ ಅಂದರೆ ಒಂದು ಪೂರ್ತಿಯಾಗಿರ್ತಕ್ಕಂಥ ಬಾಳೆಹಣ್ಣಿನ ಚಿಪ್ಪು, ಹೂವು, ಅಡಿಕೆಕಾಯಿ ಮತ್ತು ಅಡಿಕೆ ಬಟ್ಲು, ಅರ್ಶಿನದ ಕೊಂಬು ಮತ್ತು ಹೋದ ವರ್ಷದ್ದು ನೋಮ್ ದಾರ ಇರುತ್ತೆ ಅಲ್ವಾ, ಅದನ್ನು ಸಹ ತೊಗೊಂಡೋಗಿ ದೇವ್ರ ಹತ್ರ ಇಟ್ಟು ಹೊಸದನ್ನು ನಾವು ನೋಮ್ಕೊಂಡು ಬಂದು ಕಟ್ಕೋಬೇಕು. ಹಾಗೆ ಕಜ್ಜಾಯ ನಮ್ಮಲ್ಲಿ ಎಣಿಕೆ ಏನಿಲ್ಲ, ಕೈಗೆ ಬಂದಷ್ಟು ತಗೊಂಡು ಎತ್ಕೊಂಡು ಹೋಗ್ಬೋದು. ತೊಗೊಂಡೋಗಿ ದೇವಸ್ಥಾನಕ್ಕೆ ಹೋಗಿ ನೋಮ್ಕೊಂಡು ಬಂದ್ವಿ, ತುಂಬಾ ಚೆನ್ನಾಗಾಯಿತು. ಹಾಗೆ ಬರ್ತಾ ನಮ್ಮ ಕಡೆ ನಾರ್ಮಲಾಗಿ ಅರ್ಶಿನದ ಕೊಂಬು ಅಂದರೆ ಅರ್ಶಿನದ ಗಿಡಕ್ಕೆ ಪೂಜೆ ಮಾಡೋದು ಪದ್ಧತಿ ಹಬ್ಬದ ದಿವಸ. ಹಾಗಾಗಿ ದೇವಸ್ಥಾನದ ಹತ್ರನೂ ಸಹ ಇಟ್ಟಿದ್ರು. ದೇವ್ರಿಗೆ ನೋಮ್ಕೊಂಡು ಬರ್ತಾ ಹಾಗೆ ಅರ್ಶಿನದ ಗಿಡಕ್ಕೂ ಸಹ ಪೂಜೆ ಮಾಡಿಕೊಂಡು ಅಲ್ಲೂ ಒಂದ್ಸರಿ ನೋಮ್ಕೊಂಡು ಬಂದ್ವಿ. ಕೆಲವೊಂದು ಕಡೆ ಬಾಳೆ ಗಿಡಕ್ಕೆ ನೋಮ್ತಾರೆ, ಕೆಲವೊಂದು ಕಡೆ ಅಡಿಕೆ ಗಿಡಕ್ಕೆ ಮತ್ತು ಅರ್ಶಿನದ ಗಿಡಕ್ಕೆ ಎಲ್ಲನೂ ನೋಮ್ತಾರೆ. ನಿಮ್ಮ ಕಡೆ ಯಾವ ರೀತಿ ನೋಮ್ತೀರಾ? ಹೀಗೆ ನಾನು ನೋಮ್ಕೊಂಡು ಪೂಜೆನ ಮುಗಿಸ್ಕೊಂಡು ಬಂದೆ. ಬಂದ ತಕ್ಷಣ ಮಕ್ಕಳಿಗೆ ಏನು ಅವ್ರಿಗೆ ಪಟಾಕಿ ಯಾವಾಗ ಹೊಡಿತೀವೋ ಅಂತ ವೆಯ್ಟ್ ಮಾಡ್ತಿದ್ರು. ಅವ್ರಿಗೆ ನೋಮ್ದಾರ ಕಟ್ಕೊಳ್ಳೋದೊಂದು ಅವಸರ, ಅಷ್ಟು ಅರ್ಜೆಂಟು ಮಮ್ಮ. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಅದು ಇದು ಪಟಾಕಿ ಹೊಡೆದಿದ್ರು, ಆದ್ರೂ ಅವ್ರಿಗೆ ಖುಷಿ ಆಗಬೇಕಲ್ವ, ಅವ್ರಿಗೆ ಏನಿದ್ರು ಪಟಾಕಿ ಹೊಡೆದ್ರೇ ಖುಷಿ ದೀಪಾವಳಿ ಅಂತ ಅನ್ಸೋದು. ಹಾಗಾಗಿ ಅವರಿಬ್ಬರಿಗೂ ನೋಮ್ದಾರನ ಕಟ್ಟಿ ಕಳ್ಸೋಣ ಅಂತ ಅಂದ್ಕೊಂಡೆ.
ಇದು ಮಕ್ಕಳದು ಬಟ್ಟೆ ನಾನು ಹಬ್ಬಕ್ಕೆ ಅಂತ ತೊಗೊಂಡು ಬಂದಿದ್ದು. ಇದು ಹಿಮದ್ ಬಂದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ. ಹೇಗೆ ಕಾಣ್ತಾ ಇದೆ, ಚೆನ್ನಾಗಿದೆ ಅಲ್ವಾ? ಮತ್ತು ಹಿತದ್ ಬಂದು ಆಫ್ಲೈನಲ್ಲೇ ನಮ್ಗೆ ನಿಯರ್ ಬೈ ಶಾಪಲ್ಲಿ ತೊಗೊಂಬಂದಿದ್ದು. ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ನಿಮ್ಗೆ ಹೇಗೆ ಅನ್ನಿಸ್ತಿದೆ ನೋಡಿ. ಅವಳು ಅದನ್ನು ಕಟ್ತಿರ್ಬೇಕಾದ್ರೂ ಎರಡೆರಡು ಕಟ್ಟಬೇಕು ಅಂತ ಹಠ ಮಾಡಿ ಕಟ್ಟಿಸ್ಕೊಂಡ್ಲು ಹಿಮ. ಹಾಗೆ ನೋಮ್ ದಾರ ಎಲ್ಲ ಕಟ್ಕೊಂಡ್ವಿ. ಹಾಗೆ ನೋಮ್ಕೊಂಡು ಬಂದಿರ್ತೀವಲ್ವ ಕಜ್ಜಾಯ ಮತ್ತು ಬಾಳೆಹಣ್ಣು, ಇದನ್ನು ಬೇರೆಯವ್ರಿಗೆ ಕೊಡೋದಿಲ್ಲ ನಮ್ಮಲ್ಲಿ. ಅಂದರೆ ಮನೆಯವ್ರು ಮಾತ್ರ ನೋಮ್ಕೊಂಡು ಬಂದಿರೋದನ್ನು ತಿನ್ನಬೇಕು ಅಂತ ಒಂದು ಪದ್ಧತಿ. ಮೀನ್ಸ್ ನಾರ್ಮಲಾಗಿ ಬೇರೆ ಇದನ್ನು ಮಾಡಿರ್ತೀವಲ್ವ, ಅದನ್ನೆಲ್ಲ ಕೊಡೋದೇನೆ.
ಹ್ಯಾಪಿ ದೀಪಾವಳಿ.
ಹಾಗೆ ಹಬ್ಬನೂ ಸಹ ಮುಗಿಸ್ಕೊಂಡ್ವಿ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಮತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು ಹಾಗೂ
ಕನ್ನಡ
ರಾಜ್ಯೋತ್ಸವದ ಶುಭಾಶಯಗಳು. ಶುಭ
ಹೇಳಮ್ಮ.
Happy Deepavali and happy Kannada Rajyotsava.
ಮಕ್ಕಳಿಬ್ರು ತುಂಬಾ ಖುಷಿಪಟ್ಟರು.
Happy Deepavali and happy Kannada Rajyotsava.
ಹಬ್ಬದ ದಿವಸ ಈ ರೀತಿ ಮನೇಲಿ ಹೆಣ್ಮಕ್ಳಿದ್ರೆ ಅಂತೂ ಹಬ್ಬದ ಕಳೆ ಇನ್ನು ಸ್ವಲ್ಪ ಎಕ್ಸ್ಟ್ರಾನೇ ಇರುತ್ತೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಾಯಿತು. ಹಾಗೆ ನೆನ್ನೆ ನಾನು ನೀರೊಡ್ಲು ಮಾಡೋಣ ಅಂತ ನೆನೆಸಿಟ್ಟಿದ್ದೆ ಅಲ್ವಾ, ಅದಕ್ಕೆ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರು ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರು ಹಸಿಮೆಣ್ಸಿನ್ಕಾಯಿ ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರು ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪನ್ನ ಮತ್ತು ಸಬ್ಸಿಗೆ ಸೊಪ್ಪನ್ನ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡಬೇಕು. ನೀರೇನು ಹಾಕೋದು ಬೇಡ, ಹಾಗೆ ಮಿಕ್ಸ್ ಮಾಡಿ ಕೊಡಬೇಕು. ಹಾಗೆ ಮಿಕ್ಸ್ ಮಾಡ್ಕೊಳ್ಳೋ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡಿ. ನೀವು ಕನ್ಸಿಸ್ಟೆನ್ಸಿ ನೋಡ್ಬೋದು, ಈ ರೀತಿ ಇದ್ದರೆ ಸಾಕು. ಸ್ವಲ್ಪ ನನ್ನ ವಾಯ್ಸು ಕೋಲ್ಡ್ ಆಗಿಬಿಟ್ಟಿದೆ, ಹಾಗಾಗಿ ಅರ್ಥ ಆಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಹಾಗೆ ನಾನು ಇವತ್ತು ನೀರೊಡ್ಲು ಜೊತೆಯಲ್ಲಿ ವಡೆನ ಮಾಡ್ಕೊಳ್ತಾ ಇದ್ದೀನಿ. ಸಖತ್ತಾಗಿರುತ್ತೆ ವಡೆ. ದೀಪಾವಳಿ ಹಬ್ಬದ ದಿವಸ ವಡೆ, ಅನ್ನ, ರಸಮ್ ಇದೆಲ್ಲ ಇದ್ರೇ ಅಲ್ವಾ ಹಬ್ಬದ ಊಟ ಅನ್ಸ್ಕೊಳ್ಳೋದು. ಹಾಗಾಗಿ ವಡೆನೂ ಸಹ ಮಾಡ್ಕೊಳ್ತಾ ಇದ್ದೆ. ವಡೆನ ಕರೆದಿಟ್ಟು ಆಮೇಲೆ ನೀರೊಡ್ಲನ್ನ ಮಾಡ್ಕೊಳ್ತಾ ಇದ್ದೀನಿ. ನೀರೊಡ್ಲು ಮಾಡೋದು ತುಂಬಾ ಈಸಿ, ನೆನೆಸಿಟ್ಕೊಂಡ್ಬಿಟ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆಗಲೇ ಮಿಕ್ಸ್ ಮಾಡಿ ಇಟ್ಟಿದ್ವಲ್ವ ನೀರೊಡ್ಲು, ಅದನ್ನು ಈ ರೀತಿ ಸ್ಪೂನಲ್ಲಿ ಬಿಡಬೇಕು. ಕೈಯಲ್ಲಿ ಬಿಡೋದಕ್ಕಾಗೋದಿಲ್ಲ ನೀರೊಡ್ಲನ್ನ. ಈ ರೀತಿ ಸ್ಪೂನಲ್ಲಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ ಹೇಳೋದಾದರೆ ಉದ್ದಿನ ವಡೆ ರೀತಿ ಇರುತ್ತೆ. ಸ್ವಲ್ಪ ಉದ್ದಿನ ವಡೆ ಮತ್ತು ಸ್ವಲ್ಪ ಪಡ್ಡು ಎರಡಕ್ಕೂ ಸಿಮಿಲರ್ ಇರುತ್ತೆ, ಆ ರೀತಿ ಟೇಸ್ಟ್ ಇರುತ್ತೆ ಮತ್ತು ಈಸಿಯಾಗಿ ಮಾಡ್ಕೊಳ್ಬೋದು ಅನ್ನಿಸ್ತು. ಹಾಗೆ ನೀರೊಡ್ಲನ್ನ ಚಟ್ನಿ ಜೊತೆ ತಿಂದರೆ ಅಂತೂ ಸಖತ್ತಾಗಿರುತ್ತೆ. ಹಾಗಾಗಿ ಇದಕ್ಕೆ ಅಂತ ಹೇಳಿಬಿಟ್ಟು ನಾನು ಕಾಯಿ ಚಟ್ನಿಯನ್ನು ಸಹ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ನೀರೊಡ್ಲು ಅಂತ ಹೇಳ್ಬಿಟ್ಟು, ಟೇಸ್ಟು ಸಹ ಹಾಗೇ ಇರುತ್ತೆ. ಇವತ್ತು ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ನಾನು ನೀರೊಡ್ಲು ಚಟ್ನಿ ಮತ್ತು ಒಬ್ಬಟ್ಟು ಸಾರನ್ನು ಮಾಡ್ಕೊಂಡಿದ್ದೆ. ಜೊತೆಗೆ ವಡೆ ಮತ್ತು ಹೆಸರುಬೇಳೆ ಸ್ವಲ್ಪ, ಹಾಗೆ ಹಪ್ಪಳನ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು.
ಹಾಗೆ ಊಟ ಎಲ್ಲ ಮಾಡ್ಕೊಂಡ್ವಿ ಮಧ್ಯಾಹ್ನನೇ. ಮತ್ತು ಸಂಜೆ ಆದ ತಕ್ಷಣ ದೀಪ ಹಚ್ಬೇಕಲ್ವ ಆಚೆ, ಮತ್ತು ಬಾಗಿಲಲ್ಲೆಲ್ಲ ದೀಪನ ಹಚ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ಬಾಗ್ಲಲ್ಲಿ ಮಾತ್ರ ಈ ರೀತಿ ದೀಪನ ಹಚ್ಚಿ, ಇನ್ನು ಹೊರಗಡೆ ಎಲ್ಲನೂ ಕ್ಯಾಂಡಲ್ಸ್ ಬರುತ್ತಲ್ವ, ಕಪ್ಪುದು ಕ್ಯಾಂಡಲ್ಸು, ಅದನ್ನು ಹಚ್ಬಿಟ್ಟಿದ್ದೆ ಒಂದು ಫುಲ್ಲು. ಇದನ್ನು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಮನೆ ಹತ್ರ ಲೈಟಿಂಗ್ಸ್ ಆಗಿರ್ಬೋದು, ಲೈಟ್ಸ್ ಆಗಿರ್ಬೋದು. ಬಟ್ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ವೀಡಿಯೋನ ಅವಸರದಲ್ಲಿ, ಮಕ್ಕಳು ಪಟಾಕಿ ಒಂದು ಅವಸರದಲ್ಲಿ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ನಾರ್ಮಲಾಗಿ ನಾವು ಕೆಲಸ ಮಾಡ್ಕೊಳ್ಳೋದಕ್ಕೂ ವೀಡಿಯೋನ ಮಾಡ್ಕೊಂಡು ಕೆಲಸ ಮಾಡ್ಕೊಳ್ತೀವಿ ಅಂದರೆ ಹಾಫ್ ಆನ್ ಅವರಲ್ಲಿ ಆಗುವಂಥ ಕೆಲಸನ ಏನಿಲ್ಲ ಅಂದರೂ 1.5 ಅವರ್ ಆಗಿಬಿಡುತ್ತೆ ಕೆಲಸ. ಹಾಗಾಗಿ ಕೆಲವೊಂದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ, ವೀಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ. ಆದರೆ ಹಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು. ಮಕ್ಕಳಂತೂ ತುಂಬಾ ಖುಷಿಪಟ್ಟರು. ಪಟಾಕಿ ಎಲ್ಲ ಹಚ್ಚಿದಾಯಿತು. ಲಾಸ್ಟಲ್ಲಿ ಸ್ಕೈ ಲ್ಯಾಂಪ್ನ ಹಚ್ಚೋದ್ರ ಮೂಲಕ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನನಗಂತೂ ಸ್ಕೈ ಲ್ಯಾಂಪ್ ಹಚ್ಚೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಒಂದೆರಡು ಸ್ಕೈ ಲ್ಯಾಂಪ್ ವೇಸ್ಟ್ ಆಯಿತು. ಬಟ್ ಫೈನಲಿ ಇದೊಂದು ಮಾತ್ರ ಚೆನ್ನಾಗಿ ಆರಿತು, ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಮಕ್ಕಳೆಲ್ಲ ಪಟಾಕಿನ ಹಚ್ಚಿದ್ರೆ ನನಗೆ ಸ್ಕೈ ಲ್ಯಾಂಪ್ ಹಚ್ಚೋದು ಕ್ರೇಜ್ ತುಂಬಾ, ಪ್ರತಿ ವರ್ಷವೂ ಅಷ್ಟೇ ತುಂಬಾ ಖುಷಿ ಆಯಿತು. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you, thank you for watching.